Hi friends, welcome to Aruna Teach Kannada YouTube channel. ಇವತ್ತು ಸೆಕೆಂಡ್ ಪಿ ಯು ಸಿಯ ನಾಲ್ಕನೇ ಪದ್ಯ ಪಗೆಯಂ ಬಾಲಕನೆಂಬರೆ, ಇದನ್ನು ಬರೆದಿರುವಂತಹ ಕವಿ ಪುಲಿಗೆರೆ ಸೋಮನಾಥನವರು. ಸೊ ಇವತ್ತು ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ತಿಳಿಯೋಣ. ಹಾಗೆ ನಿಮಗೆ ಎಕ್ಸಾಮ್ಗೂ ಕೂಡ ಈ ಮಾರ್ಚಲ್ಲಿ ಬರೆಯೋ ಯಾರ್ಯಾರು ಬರೀತಿದ್ದೀರೋ ಅವ್ರ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಸೆಕೆಂಡ್ ಪಿ ಯುಲಿ ಓದ್ತಾ ಇರೋರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ತಿಳಿಸ್ತಾ, ಫಸ್ಟ್ ಟೈಮ್ ನೀವು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. So let's start the video. First ನಾವು ಸಂದರ್ಭ ಸಹಿತದಿಂದ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಫಸ್ಟ್ ಕ್ವಶನ್, ಕೇವಲಂ ಸಾರಿ ಕೆಲವಂ ಬಲ್ಲವರಿಂದ ಕಲ್ತು ಈ ವಾಕ್ಯವನ್ನು ಪುಲಿಗೆರೆ ಸಾ ಸೋಮನಾಥ ಕವಿಯು ಸೋಮೇಶ್ವರ ಶತಕದಿಂದ ಆಯ್ದು ಪೆಗೆಯಂ ಬಾಲಕನೆಂಬರೆ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಆಯ್ಕೆ ಇದು. ಆ್ಯಂಡ್ ಸಂದರ್ಭ, ಮನುಷ್ಯನಾದವನು ಸ್ವರ್ಗ ಸರ್ವಜ್ಞನಾಗುವ ಬಗೆಯನ್ನು ತಿಳಿಸುತ್ತಾ ಈ ಮಾತನ್ನ ಹೇಳಲಾಗಿದೆ. ಸ್ವಾರಸ್ಯ, ಹಲವು ಹಳ್ಳಿಗಳು ಸೇರಿ ಸಮುದ್ರವಾಗುವ ಹಾಗೆ ನಾನಾ ಮೂಲಗಳಿಂದ ಮನುಷ್ಯನಾದವನು ಕಲಿತು ಜ್ಞಾನಿಯಾಗಬೇಕು ಎಂದಿದ್ದಾರೆ. ಕೆಲವನ್ನು ತಿಳಿದವರಿಂದ ಮತ್ತು ಕಲಿತು ಕೆಲವು ಒಂದು ತಿಳಿದವರಿಂದ ಕಲಿಬೇಕು, ಇನ್ನೊಂದು ಕೆಲವನ್ನು ಶಾಸ್ತ್ರಗಳ ಅಧ್ಯಯನದಿಂದಲೂ ಕೂಡ ನಾವು ಕಲಿಬೇಕು. ಹಾಗೆ ಕೆಲವನ್ನ ವಿವೇಕದಿಂದಲೂ ಕೂಡ, ಹಾಗೆ ಸಜ್ಜನರ ಅಂದರೆ ಒಳ್ಳೆಯ ಒಳ್ಳೆಯವರ ಸಹವಾಸದಿಂದಲೂ ನಾವು ಕಲಿತಾಗ ನಾವು ಮನುಷ್ಯರು ಕೂಡ ಸರ್ವಜ್ಞನಾಗಬಹುದು ಎಂಬುದು ಕವಿಯ ಅಭಿಪ್ರಾಯವಾಗಿದೆ. ಸೊ ನೆಕ್ಸ್ಟ್ ಕ್ವಶನ್, ಆಪತ್ತಿನಲ್ಲಿ ಮಣಿದು ನೋಡದ ಬಂಧುವೇತಕ್ಕೆ. ಅಂದರೆ ಆಪತ್ತಿನಲ್ಲಿ ನಮ್ಗೆ ಸಹಾಯ ಮಾಡಲಿಲ್ಲ ಅಂದರೆ ಅವ್ರು ಎಂಥ ಬಂಧು ಆಗಿದ್ರೇನು ಪ್ರಯೋಜನ ಅಂತಂದರೆ, ಅವಶ್ಯಕತೆಗೆ ಆ್ಯಂಡ್ ನಮ್ಗೆ ಇವಾಗ ಏನೋ ಒಂದು ಸಹಾಯ ಬೇಕಾಗಿದೆ, ಇವಾಗ ನಮ್ಮೂರು ಅಂತ ಅನ್ಸ್ಕೊಂಡವ್ರು ಆ ಕ್ಷಣದಲ್ಲಿ ಇಲ್ಲ ಅಂತಂದಮೇಲೆ ಇನ್ನು ಮಿಕ್ಕಿದ ಸಮಯದಲ್ಲಿ ಅವ್ರು ಇದ್ರೇನು ಬಿಟ್ರೇನು ಅನ್ನೋ ಒಂದು ರೀತಿ ಆಪತ್ತಿನಲ್ಲಿ ಮಣಿದು ನೋಡದ ಬಂಧು ಹೇತಕ್ಕೆ. ಸೊ ಆ್ಯಕ್ಚುಲಿ ಇದು ಇಂಪಾರ್ಟೆಂಟ್ ಸಂದರ್ಭವಾಗಿದೆ. ಸೊ ನೋಡಿ, ಆಯ್ಕೆ ಈ ವಾಕ್ಯವನ್ನು ಪುಲಿಗೆರೆ ಸೋಮನಾಥ ಕವಿಯ ಸೋಮೇಶ್ವರ ಶತಕದಿಂದ ಆಯ್ದು ಪೆಗೆಯಂ ಬಾಲಕನೆಂಬರೆ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ಸಮಯಕ್ಕೆ ಸರಿಯಾಗಿ ಆಗದೆ ಏನೇ ಇದ್ದರೂ ಅದು ವ್ಯರ್ಥ ಎಂದು ತಿಳಿಸುತ್ತಾ ಈ ಮಾತನ್ನ ಕವಿ ಹೇಳಿದ್ದಾರೆ. ಅನುಭವಿಸಲಾಗದನ ಸ್ವಾರಸ್ಯ, ಅನುಭವಿಸಲಾಗದ ಹಣ, ವೃದ್ಧಾಪ್ಯದಲ್ಲಿ ಸಹಾಯಕ್ಕೆ ಬರದ ಮಗ, ಪೈರು ಒಣಗಿದ ಮೇಲೆ ಬರುವ ಮಳೆ, ಇವುಗಳೆಲ್ಲ ಒಂದು ವ್ಯರ್ಥವಾದದ್ದು, ಪ್ರಯೋಜನವಲ್ಲದ್ದಿದೆಲ್ಲ. ಹಾಗೆಯೇ ಕಷ್ಟಕಾಲದಲ್ಲಿ ಸಹಾಯಕ್ಕೆ ನಮಗೆ ಧಾವಿಸಿ ಬರದ ಬಂಧುಗಳಿದ್ದು ಏನೂ ಪ್ರಯೋಜನವಿಲ್ಲ ಎಂಬುದು ಇಲ್ಲಿನ ಭಾವವಾಗಿದೆ.
ನೆಕ್ಸ್ಟ್ ಥರ್ಡ್ ಒನ್, ಇದು ಕೂಡ ತುಂಬ ಇಂಪಾರ್ಟೆಂಟ್ ಕ್ವಶನ್. ತೃಣವೇ ಪರ್ವತವಲ್ಲವೇ? ಆಯ್ಕೆ. ಈ ವಾಕ್ಯವನ್ನು ಪುಲಿಗೆರೆ ಸೋಮನಾಥ ಕವಿಯ ಸೋಮೇಶ್ವರ ಶತಕದಿಂದ ಆಯ್ದು ಪೆಗೆಯಂ ಬಾಲಕನೆಂಬರೆ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ಸಮಯಕ್ಕೆ ಒದಗಿದ ವಸ್ತುವಿಗೆ ಬೆಲೆಯನ್ನು ಕಟ್ಟಲಾಗದು ಎಂಬುದನ್ನು ತಿಳಿಸುತ್ತಾ ಈ ಮಾತನ್ನ ಹೇಳಲಾಗಿದೆ. ನಾವು ಅವಾಗೇನೆ ಸಮಯಕ್ಕೆ ನಮ್ಗೆ ಬೇಕಾದಾಗ ಸಿಗದೆ ಹೋದ್ರಿಂದ ಆಮೇಲೆ ಸಿಕ್ಕರೇನು ಫಲ, ಅದೇನು ಸಿಗದೇ ಇದ್ರೂ ಏನು ಫಲವಿಲ್ಲ ಅಂತ ನಾವು ನೋಡಿದ್ವಿ. ಇವಾಗ ನಮಗೆ ಒಂದು ಕಷ್ಟ ಅಂತ ಬಂದಾಗ ನಮಗೆ ಕೈ ಹಿಡಿಯೋರು, ನಮ್ಗೆ ಸಹಾಯ ಮಾಡೋರು ತೃಣವೇ ಪರ್ವತ ಅಂತ ಅದನ್ನ ಹೋಲಿಸಿ ಹೇಳಿದ್ದಾರೆ. ಸೊ ಇವಾಗ ಸ್ವಾರಸ್ಯ ನೋಡೋಣ. ಏನೇ ಇದ್ದರೂ ಏನೇ ಬಂದರೂ ಅದು ಉಚಿತ ಕಾಲಕ್ಕೆ ಬರಬೇಕು ಅಲ್ವಾ? ಹಾಗೆ ಸಮಯ ಅದು ಸಿಗಬೇಕು, ಆಗ ಅದಕ್ಕೆ ದೊಡ್ಡ ಬೆಲೆ. ಮತ್ತು ಸಮಯಕ್ಕೆ ಅನುಕೂಲವಾದಾಗ ಏನು ಇದ್ದರೂ ಅದು ಪ್ರಯತ್ ವ್ಯರ್ಥವಾದದ್ದು, ಅಂದರೆ ಸಮಯಕ್ಕೆ ಇಲ್ಲದ್ದು ಅದು ವ್ಯರ್ಥವಾದದ್ದು. ಸಮಯಕ್ಕೆ ಬರುವ ಮಳೆ, ಹಾಗೆಯೇ ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ನಿಲ್ಲದ ಬಂಧುಗಳು ಇದ್ದರೂ ವ್ಯರ್ಥ ಎಂದು ಹೇಳುತ್ತಾ ಈ ಮಾತನ್ನು ಹೇಳಲಾಗಿದೆ. ಸಮಯಕ್ಕೆ ಒದಗಿ ಬಂದ ಒಂದು ಹುಲ್ಲಕಡ್ಡಿಯು ಕೂಡ ಪರ್ವತಕ್ಕೆ ಸಮಾನವಾಗುತ್ತೆ ಎಂಬುದು ಕವಿಯ ಅಭಿಪ್ರಾಯವಾಗಿದೆ. ಫೋರ್ತ್ ಒನ್, ಚೆಳ್ ಚಿಕ್ಕಂದೆಂದ್ಕಳರಿ ತೆಗೆಯಲ್ ಕಚ್ಚದೆ. ಆಯ್ಕೆ. ಈ ವಾಕ್ಯವನ್ನ ಪುಲಿಗೆರೆ ಸೋಮನಾಥ ಕವಿಯು ಸೋಮೇಶ್ವರ ಶತಕದಿಂದ ಆಯ್ದು ಪೆಗೆಯಂ ಬಾಲಕನೆಂಬರೆ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ಶತ್ರುವಾದವನು ಸಣ್ಣವನೆಂದು ಕಡೆಗಣಿಸಿದರೆ ಅಪಾಯ ಖಂಡಿತ ಎಂಬುದನ್ನು ತಿಳಿಸುತ್ತಾ ಈ ಉದಾಹರಣೆ ಮೂಲಕ ಕವಿ ಹೇಳಿದ್ದಾರೆ. ಸ್ವಾರಸ್ಯ, ಬೇವು ಎಳೆಯದಾದರೂ ಅದರಲ್ಲಿ ಕಹಿ ಇರುತ್ತದೆ ಅಲ್ವಾ? ಹಾವಿಗೆ ಹಾಲು ಹಾಕಿದರೂ ಕೂಡ ಅದು ವಿಶ್ವಾಸ ನಾವು ಇಡ್ಲಿಕ್ಕಾಗುವುದಿಲ್ಲ. ಪಕ್ಷಿಗಳನ್ನ ಸಾಕುತ್ತೇನೆ ಎಂದು ಗೂಬೆ ಬರಿಯನ್ನ ಯಾರಾದರೂ ಸಾಕಕ್ಕಾಗತ್ತಾ? ಹಾಗೆ ಶತ್ರುವಾದವನು ಬಾಲಕನಲ್ವೇ ಎಂದು ಕಡೆಗಣಿಸಲು ನಾವು ಸಾಧ್ಯವಿಲ್ಲ. ಹಾಗೆಯೇ ಚೇಳು ಚಿಕ್ಕಂದೆಂದು ಪ್ರೀತಿಯಿಂದ ಹಿಡಿದು ಹೋದರೆ ಅದು ಕಚ್ಚದೆ ಇರುವುದಿಲ್ಲ ಎಂಬುದು ಇಲ್ಲಿನ ಅರ್ಥವಾಗಿದೆ. ನೆಕ್ಸ್ಟ್ ಫಿಫ್ತ್ ಒನ್, ಪೆಗೆಯಂ ಬಾಲಕನೆಂಬರೇ. ಈ ವಾಕ್ಯವನ್ನ ಕ ಸಾರಿ ಆಯ್ಕೆ. ಈ ವಾಕ್ಯವನ್ನ ಪುಲಿಗೆರೆ ಸೋಮನಾಥ ಕವಿಯ ಸೋಮೇಶ್ವರ ಶತಕದಿಂದ ಆಯ್ದು ಪೆಗೆಯಂ ಬಾಲಕನೆಂಬರೆ ಎಂದು ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಶತ್ರುವಾದವನನ್ನು ಚಿಕ್ಕವನೆಂದು ಎಂದು ಆಲೋಚಿಸಬಾರದು ಎಂಬುದನ್ನು ತಿಳಿಸ್ತಾ ಈ ಕವಿ ಕವಿ ಈ ಮಾತನ್ನ ಹೇಳಿದ್ದಾರೆ. ಸ್ವಾರಸ್ಯ ನೋಡೋಣ. ಬೇವು ಎಳೆಯದಾದರೂ ಅದರಲ್ಲಿ ಕಹಿಗುಣ ಇದ್ದೇ ಇರುತ್ತದೆ. ಹಾಗೆಯೇ ಚೇಳು ಚಿಕ್ಕದಾದ್ರೂ ಕೂಡ ಅದರಲ್ಲಿ ವಿಷ ತುಂಬಿರುತ್ತೆ. ಹಾವಿಗೆ ಹಾಲೆರೆದನೆಂದೇ ಅದರ ಮೇಲೆ ವಿಶ್ವಾಸ ಇಡಲು ಸಾಧ್ಯನಾ? ಹಾಗೆ ಪಕ್ಷಿಗಳನ್ನು ಸಾಕುವೆನೆಂದು ಗೂಬೆ ಮರಿಯನ್ನು ಸಾಕಲು ಬಾರದು. ಹಾಗೆಯೇ ಶತ್ರುವಾನ ಶತ್ರುವಾದವನು ಚಿಕ್ಕವನೆಂದು ಅಲಕ್ಷ್ಯ ಮಾಡಿದರೆ ಎಂಬುದು ಇಲ್ಲಿನ ಸ್ವಾರಸ್ಯ. ನಾವು ಫೋರ್ತ್ ಒನ್ ಏನು ಸೇಮ್ ಆನ್ಸರು ಇದರಲ್ಲೂ ಕೂಡ ಇದೆ. ಸೊ ಸಿಕ್ಸ್ತ್ ಒನ್, ಲೋಕದಳ್ ಮಡಿಯೇ ನಿರ್ಮಲ ಚಿತ್ತವಿ. ಆಯ್ಕೆ. ಈ ವಾಕ್ಯವನ್ನು ಪುಲಿಗೆರೆ ಸೋಮನಾಥ ಕವಿಯ ಸೋಮೇಶ್ವರ ಶತಕದಿಂದ ಐದು ಪಗೆಯಂ ಬಾಲಕನೆಂಬರೆ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ಮಡಿ ಎಂದರೇನು ಎಂಬುದನ್ನು ವಿವರಿಸುತ್ತಾ ಕವಿ ಈ ಮಾತನ್ನ ಹೇಳಿದ್ದಾರೆ. ಸ್ವಾರಸ್ಯ, ಬಾಹ್ಯ ಶುದ್ಧಿಗಿಂತ ಅಂದ ಅಂತರಂಗದ ಪರಿಶುದ್ಧತೆ ಮುಖ್ಯ ಎಂಬುದು ತಿಳಿಸುತ್ತಾ ಅನೇಕ ಉದಾಹರಣೆಗಳನ್ನ ನೀಡಿದ್ದಾರೆ ಇಲ್ಲಿ ಕವಿ. ಹೊಟ್ಟೆಯನ್ನು ಕೆಸರು ತುಂಬಿರಲು ಮೇಲೆ ತೊಳೆದರೆ ಹೇಗೆ? ಪಾಪಿಯಾದವನು ತೀರ್ಥದಲ್ಲಿ ಮಿಂದರೆ ಶುದ್ಧನಾಗುವನೇ? ಆಗದಿ ಆಗಿದ್ದರೆ ಕಾಗೆಗಳು ನೀರಿನಲ್ಲಿ ಮುಳುಗುವುದಿಲ್ಲವೇ? ಬೇವನ್ನು ಬೆಲ್ಲದ ಪಾಕದಲ್ಲಿ ಅದ್ದಿದ್ದರೂ ಅದು ಸವಿಯಾಗಿರಲು ಸಾಧ್ಯವೇ? ಅಂದರೆ ಬೇವು ಇರುತ್ತಲ್ಲ, ಬೇವಿನ ಎಲೆನ ಅದನ್ನು ಬೆಲ್ಲಕ್ಕೆ ಅದ್ದು ನಾವು ತಿಂದ್ರೂ ಕೂಡ ಅದ್ರ ಕಹಿ ಇದ್ದೇ ಇರುತ್ತೆ, ಅದು ಸಿಹಿ ಆಗಲ್ಲ ಅಂತ ಹೇಳ್ತಿದ್ದಾರೆ. ಹಾಗೆಯೇ ಮಡಿ ಎಂಬುದು ಬಾಹ್ಯದ ಪರಿಶುದ್ಧತೆ ಅಲ್ಲ, ಅಂತರಂಗದ ನೈರ್ಮಲ್ಯ ಮುಖ್ಯ. ಆದ್ದರಿಂದ ನಿರ್ಮಲವಾದ ಮನಸ್ಸೇ ಮಡಿ ಎಂದು ಸೋಮನಾಥ ಕವಿ ಹೇಳಿದ್ದಾರೆ. ಕೆಲವರು ಮಡಿ ಅದು ಇದು ಅಂತಂತಾರಲ್ವಾ. ಇವಾಗ ಮನ್ಸು ಈಗ ನಾವು ಎಷ್ಟು ಹೂವು ಹಾಕಿ ಪೂಜೆ ಮಾಡಿದ್ರೆ ಏನು, ಮನಸ್ಸಲ್ಲಿ ಭಕ್ತಿ ಅನ್ನೋದಿದ್ರೆ ನಾವು ಕೈ ಮುಗಿದು ಬೇಡಿದ್ರು ಕೂಡ ದೇವರು ಒಲಿಸ್ಕೊತಾನೆ. ಅಂದರೆ ನಾವು ಏನೋ ಒಂದು ಭಕ್ತಿನ ಅವನು ಸ್ವೀಕರಿಸ್ತಾನೆ. ನಿನ್ನ ಮನಸ್ಸಲ್ಲಿ ಭಕ್ತಿನೇ ಇಲ್ಲ, ನೀನೇನೋ ಒಬ್ಬ ಹೂವು ಹಾಕಿ ನೀನೇನೋ ದೊಡ್ಡದಾಗಿ ಮಾಡಿದ್ರು ಕೂಡ ಅದು ದೇವರಿಗೆ ಸಲ್ಲಲ್ಲ. ಇವಾಗ ನಾವು ಮನುಷ್ಯರಿಗೆ ನಾವು ಮೇಲೆ ಇಷ್ಟು ನಾವು ನೀಟಾಗಿರ್ಬೋದು, ಬಟ್ ನಮ್ಮ ಒಳಗೆ ಎಷ್ಟು ಗಲೀಜಿದೆ ಆ್ಯಂಡ್ ಅದು ನಮಗೆ ಗೊತ್ತು ಅಲ್ವಾ. ಸೊ ಫಸ್ಟು ನಾವು ಬರೀ ಮೇಲೆ ಅಲ್ಲ, ನಾವು ಒಳಗಿಂದನೂ ನಾವು ಪರಿಶುದ್ಧವಾಗಿರಬೇಕು ಅಂತ ಹೇಳ್ತಿದ್ದಾರೆ ಕವಿ. ಸೊ ನೆಕ್ಸ್ಟು ಒಂದು ವಾಕ್ಯ ನೋಡೋಣ. ಒಂದು ಫಸ್ಟ್ ಒನ್, ಹಲವು ಹಳ್ಳಗಳು ಸೇರಿ ಏನಾಗುತ್ತದೆ ಅಂದರೆ ಹಲವು ಹಳ್ಳ ಹಳ್ಳಗಳು ಸೇರಿ ಸಮುದ್ರವಾಗುತ್ತದೆ. ಹನಿ ಹನಿ ಕುಡಿದ್ರೇನೆ ಹಳ್ಳ ಅಂತಾರಲ್ಲ, ಹಾಗೆ ಹಲವು ಹಳ್ಳಗಳು ಸೇರಿ ಸಮುದ್ರವಾಗುತ್ತದೆ. ನಿಷ್ಪ್ರಯೋಜಕನಾದ ಮಗ ಯಾರು ಅಂದರೆ ತಂದೆ ತಾಯಿಗಳನ್ನ ಮುಪ್ಪಿನಲ್ಲಿ ಅಂದರೆ ವಯಸ್ಸಾದಾಗ ಸಹಾಯಕವಾದಾಗ ನೋಡಿಕೊಳ್ಳದ ಮಗ ನಿಷ್ಪ್ರಯೋಜಕ ಎಂದಿದ್ದಾರೆ. ಹಗೆಯನ್ನ ಏನೆಂದು ಉಪಯ ಉಪಯೋಗಿಸಬಾರದು ಅಂತ ಸೋಮನಾಥ್ ಅವರು ಹೇಳಿದ್ದಾರೆ ಅಂದರೆ ಹಗೆಯನ್ನ ಬಾಲಕನೆಂದು ಉಪೇಕ್ಷಿಸಬಾರದೆಂದು ಸೋಮನಾಥ ಕವಿಯವರು ಹೇಳಿದ್ದಾರೆ. ವೀರನಾದವನು ಏನನ್ನು ಬಲ್ಲವನಾಗಿರ್ಬೇಕೆಂದು ಸೋಮನಾಥ ಕವಿ ಹೇಳಿದ್ದಾನೆ ಅಂದರೆ ವೀರನಾದವನು ಹಿರಿಯಲು ಬಲ್ಲವನಾಗಿರ್ಬೇಕೆಂದು ಸೋಮನಾಥ ಕವಿ ಹೇಳಿದ್ದಾರೆ. ಫಿಫ್ತ್ ಒನ್, ಯಾರನ್ನು ಯೋಗಿ ಎನ್ನಬಹುದು ಅಂದರೆ ಹರಿಷಡ್ವಗಳನ್ನು ಗೆದ್ದವನನ್ನ ಯೋಗಿ ಎನ್ನಬಹುದು. ಯಾರು? ಹರಿಷಡ್ವಗಳನ್ನು ಗೆದ್ದವನನ್ನ ಯೋಗಿ ಎನ್ನುತ್ತಾರೆ. ಸೊ ಇವಾಗ ಟೂ ತ್ರೀ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ನೋಡೋಣ. ಯಾರಿಂದ ಯಾವುದನ್ನು ಹೇಗೆ ಕಲಿಯಬೇಕೆಂದು ಸೋಮನಾಥ ಕವಿ ಹೇಳಿದ್ದಾರೆ? ಇದು ಇಂಪಾರ್ಟೆಂಟ್ ಕ್ವಶನ್. ಕೆಲವನ್ನ ತಿಳಿದವರಿಂದ ಕಲಿಬೇಕು, ಶಾಸ್ತ್ರಗಳನ್ನು ಕೇಳುವುದರಿಂದ, ಮಾಡುವುದನ್ನು ನೋಡುವುದರ ಮೂಲಕ, ಕೆಲವನ್ನ ಸಜ್ಜನರ ಸಹವಾಸದಿಂದ ಅರಿತು ಸರ್ವಜ್ಞನಾಗಬೇಕೆಂದು ಸೋಮನಾಥ ಕವಿ ಹೇಳಿದ್ದಾರೆ. ಇನ್ನೊಂದ್ಸಲ ಕೇಳ್ತೀನಿ ನೋಡಿ, ಹೇಳ್ತೀನಿ ನೋಡಿ. ಕೆಲವನ್ನ ತಿಳಿದವರಿಂದ, ಹಾಗೆ ಶಾಸ್ತ್ರಗಳನ್ನು ಕೇಳುವುದರಿಂದ, ಹಾಗೆ ಮಾಡುವುದನ್ನ ಮಾಡುವುದನ್ನು ನೋಡುವುದರ ಮೂಲಕ ಕೆಲವನ್ನ ಸಜ್ಜನರ ಸಹವಾಸದಿಂದ ಅರಿತು ಸರ್ವಜ್ಞನಾಗಬೇಕೆಂದು ಸೋಮನಾಥ ಕವಿ ಹೇಳಿದ್ದಾರೆ. ಸೆಕೆಂಡ್ ಒನ್, ಧನ ಮತ್ತು ಸುತನ ವಿಷಯದಲ್ಲಿ ಸೋಮನಾಥ್ ಅವರ ಅಭಿಪ್ರಾಯವೇನು ಅಂದರೆ, ಆ್ಯಕ್ಚುಲಿ ಇದು ಕೂಡ ತುಂಬ ಇಂಪಾರ್ಟೆಂಟ್ ಕ್ವಶನ್ನು. ಅನುಭವಿಸಲಾಗದ ಧನ ಎಷ್ಟಿದ್ದರೂ ಪ್ರಯೋಜನವಿಲ್ಲ, ಹಾಗೆಯೇ ಮುಪ್ಪಿನಲ್ಲಿ ಸಹಾಯಕವಲ್ಲದ ಹಾಗೆ ನೋಡಿಕೊಳ್ಳದ ಮಗನಿದ್ದರೂ ಪ್ರಯೋಜನವಿಲ್ಲ ಎಂದು ಸೋಮನಾಥ ಕವಿ ಹೇಳಿದ್ದಾರೆ. ಆ್ಯಂಡ್ ಥರ್ಡ್ ಒನ್, ರಾಜ ಮತ್ತು ಮಂತ್ರಿಗಳಿಗೆ ಯಾವ ಯಾವ ಅರ್ಹತೆಗಳಿರಬೇಕೆಂದು ಸೋಮನಾಥ ಕವಿ ಹೇಳಿದ್ದಾರೆ ಅಂದರೆ, ಯಾರು ಏನೇ ಹೇಳಿದರೂ ಕೋಪಿಸಿಕೊಳ್ಳದೆ ಸಹನಶೀಲನಾಗಿರುವವನು ರಾಜನಾಗಬೇಕು. ಮಂತ್ರಿಯಾದವನು ಲೋಕದಲ್ಲಿನ ಚಮತ್ಕಾರಗಳನ್ನು ಅರಿತವನಾಗಿರ್ಬೇಕೆಂದು ಸೋಮನಾಥ ಕವಿ ಹೇಳುತ್ತಾರೆ. ಹಾಗೆ fourth one, actually fourth one ಕೂಡ ಇಂಪಾರ್ಟೆಂಟ್ ಕ್ವಶನ್. ಶುಚಿ ಮತ್ತು ಸ್ವಾದಗಳನ್ನು ಕುರಿತು ಸೋಮನಾಥನ ಅಭಿಪ್ರಾಯಗಳೇನು ಅಂದರೆ, ಅಂತರಂಗದ ಶುಚಿಯೇ ಮಡಿ ಎಂಬುದನ್ನು ತಿಳಿಸುತ್ತಾ ಸೋಮನಾಥ್ ಕವಿ ಶುಚಿ ಮತ್ತು ಸ್ವಾದಗಳ ಬಗ್ಗೆ ಹೇಳಿದ್ದಾರೆ. ಪಾಪಿಯಾದವನು ಸ್ನಾನ ಮಾಡಿದರೆ ಶುದ್ಧನಾಗುವುದಿಲ್ಲ, ಏಕೆಂದರೆ ಕಾಗೆಗಳು ಸ್ನಾನ ಮಾಡುವತ್ತವಲ್ಲ ಎಂದಿದ್ದಾನೆ. ಬೇವು ಕಹಿಯಾದದ್ದು, ಅದನ್ನು ಬೆಲ್ಲದ ಪಾನಕದಲ್ಲಿ ಮುಳುಗಿಸಿ ಇಟ್ಟರೆ ಅದರ ಕಹಿ ಗುಣ ಹೋಗುತ್ತದೆಯೇ ಅಂದರೆ ಹೋಗಲ್ಲ ಅದು ಅಂತ ಹೇಳ್ತಿದ್ದಾರೆ. ಸೊ ಇವಾಗ ನಾಲ್ಕು ಅಂಕದ ಪ್ರಶ್ನೆಗಳನ್ನು, ನಾಲ್ಕೈದಾರು ಪ್ರಶ್ನೆಗಳನ್ನು ನೋಡೋಣ.
ಫಸ್ಟ್ ಒನ್, ಜ್ಞಾನವನ್ನು ಹೊಂದುವ ಮಾರ್ಗ ಯಾವುದೆಂಬುದನ್ನು ಕವಿ ಹೇಗೆ ಇಲ್ಲಿ ವಿವರಿಸಿದ್ದಾರೆ ಅಂತ ಕೇಳಿದ್ದಾರೆ. ಹಲವು ಮಾರ್ಗಗಳಿಂದ ಮನುಷ್ಯನಾದವನು ಜ್ಞಾನವನ್ನು ಹೊಂದಬೇಕು ಎಂದು ಕವಿ ಸೋಮನಾಥವನ್ನ ಸೋಮನಾಥರು ಹೇಳಿದ್ದಾರೆ. ಕೆಲವು ವಿಷಯಗಳನ್ನು ಬಲ್ಲವರಿಂದ ತಿಳ್ಕೋಬೇಕು, ಕೆಲವು ವಿಚಾರಗಳನ್ನ ಶಾಸ್ತ್ರಗಳ ಅಭ್ಯಾಸದಿಂದ ತಿಳಿಬೇಕು, ಕೆಲವನ್ನ ಮಾಡು ಮಾಡುವವರನ್ನು ನೋಡುತ್ತಾ ಅರಿಬೇಕು ಅರಿಯಬೇಕು, ಕೆಲವನ್ನು ಸ್ವಂತ ಚಿಂತನೆಯಿಂದ ತಿಳಿಯಬೇಕು, ಮತ್ತೆ ಕೆಲವನ್ನು ಸಜ್ಜನರ ಸಹವಾಸದಿಂದ ಕಲಿಯಬೇಕು. ಹಲವು ಹಳ್ಳಗಳು ಸೇರಿ ಸಮುದ್ರವಾಗುವ ರೀತಿಯಲ್ಲಿ ಬೇರೆ ಬೇರೆ ಮೂಲಗಳಿಂದ ಬೇರೆ ಬೇರೆ ಮಾರ್ಗಗಳಿಂದ ಅರಿತು ಮನುಷ್ಯನ ಮನುಷ್ಯನು ಜ್ಞಾನವನ್ನು ಹೊಂದಿ ಸರ್ವಜ್ಞನಾಗಬೇಕು ಎಂದು ಸೋಮನಾಥ ಕವಿ ಹೇಳಿದ್ದಾರೆ. ಸೆಕೆಂಡ್ ಒನ್, ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಎಂಬುದನ್ನು ಕವಿ ಹೇಗೆ ತಿಳಿಸಿದ್ದಾರೆ? ಇಂಪಾರ್ಟೆಂಟ್ ಕ್ವಶನ್ ಇದು. ಏನೇ ಇದ್ದರೂ ಏನೇ ಬಂದರೂ ಅದು ಸಕಾಲಕ್ಕೆ ಒದಗಬೇಕು, ಅದೇ ಶ್ರೇಷ್ಠ. ಹಾಗಾಗದೆ ಅವುಗಳೆಲ್ಲ ಇದ್ದರೂ ವ್ಯರ್ಥವೆಂಬುದನ್ನು ಸೋಮನಾಥ ಕವಿ ಉದಾಹರಣೆಗಳ ಮೂಲಕ ನಮಗೆ ಇಲ್ಲಿ ವಿವರಿಸಿದ್ದಾರೆ. ಅನುಭವಿಸಲಾಗದ ಹಣ ಎಷ್ಟೇ ಇದ್ರೂ ಕೂಡ ಅದರಿಂದ ಏನೂ ಯಾವ ಉಪಯೋಗವೂ ಇಲ್ಲ. ಮುಪ್ಪಿನಲ್ಲಿ ತಂದೆ ತಾಯಿಗಳಿಗೆ ಸಹಾಯಕ್ಕೆ ನಿಲ್ಲದ ಮಗನಿದ್ದು ಏನು ಪ್ರಯೋಜನ? ಹಾಗೆ ಸಮಯಕ್ಕೆ ಸರಿಯಾಗಿ ಬಾರದಿರುವ ಮಳೆ ಪೈರು ಒಣಗಿದ ಮೇಲೆ ಬಂದರೆ ಏನು ಪ್ರಯೋಜನ? ಕಷ್ಟಗಳು ಬಂದ ಸಂದರ್ಭದಲ್ಲಿ ಸಹಕರಿಸದಿರುವ ಬಂಧುಗಳು ಇದ್ದು ಏನು ಉಪಯೋಗ? ಹೀಗೆ ಸಕಾಲಕ್ಕೆ ಆಗದ ಹಣ, ಮಗ, ಮಳೆ, ಬಂಧುಗಳು ಇದ್ದರೂ ವ್ಯರ್ಥ. ಸಮಯಕ್ಕೆ ಸರಿಯಾಗಿ ಸಹಾಯಕವಾಗಿ ಒಂದು ಹುಲ್ಲು ಕಡ್ಡಿ ದೊರೆತರೂ ಅದು ಪರ್ವತಕ್ಕೇ ಸಮನಾದದ್ದು. ಆದ್ದರಿಂದ ಸಕಾಲಕ್ಕೆ ಒದಗುವ ಸಹಾಯ ಶ್ರೇಷ್ಠವಾದದ್ದು ಎಂದು ಕವಿ ಇಷ್ಟು ಉದಾಹರಣೆಗಳ ಮೂಲಕ ನಮಗೆ ತಿಳಿಸ್ಕೊಡ್ತಾರೆ. ಸೊ ನೆಕ್ಸ್ಟ್ ಥರ್ಡ್ ಒನ್, ಯಾವ ಯಾವ ಸಂಗತಿಗಳನ್ನು ಉಪಯೋಗಿಸಬಾರ ಉಪೇಕ್ಷಿಸಬಾರಬೇ ಬಾರದಾಗಿ ಸೋಮನಾಥನು ತಿಳಿಸಿದ್ದಾರೆ? ಉತ್ತರ, ಶತ್ರುನಾವಾದವನು ಸಣ್ಣವನೆಂದು ಉಪಯೋಗಿಸಿ ಉಪೇಕ್ಷಿದ ಉಪೇಕ್ಷಿಸಿದರೆ ಅಪಾಯ ಖಂಡಿತ ಎಂದು ಕವಿ ಹೇಳಿದ್ದಾನೆ. ಅದನ್ನು ಉದಾಹರಣೆಗಳ ಮೂಲಕ ನಮಗಿಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಬೇವು ಎಳೆಯ ಚಿಗುರು ಅಲ್ವೇ ಎಂದು ತಿಂದರೆ ಅದು ಸವಿಯಾಗಿರುವುದಿಲ್ಲ. ಅದು ಎಳೆಯದಾದರೂ ಕಹಿ ಗುಣ ಇದ್ದೇ ಇರುತ್ತದೆ. ಚೇಳು ಚಿಕ್ಕದು ಎಂದು ಪ್ರೀತಿಯಿಂದ ಹಿಡಿದರೆ ಅದು ಕಚ್ಚುವುದಿಲ್ಲವೇ? ಹಾಗೆ ಹಾವಿಗೆ ಹಾಲನ್ನು ಹಾಕಿ ಸಾಕಿದರೆ ಅದು ವಿಶ್ವಾಸದಿಂದ ಇರುತ್ತದೆಯೇ? ಹಾಗೆ ಪಕ್ಷಿಗಳನ್ನು ಸಾಕುತ್ತೇನೆಂದು ಗೂಬೆ ಮರಿಗಳನ್ನು ಸಾಕಲು ಸಾಧ್ಯನಾ? ಹಾಗೆಯೇ ಶತ್ರುನಾದವನು ಚಿಕ್ಕವನಲ್ವೇ ಎಂದು ಕಡೆಗಣಿಸಲು ನಾವು ಸಾಧ್ಯವಿಲ್ಲ ಎಂದು ಕವಿ ಇಷ್ಟೆಲ್ಲ ಉದಾಹರಣೆ ಉದಾಹರಣೆಗಳನ್ನು ಕಟ್ಟು ಕೊಟ್ಟು ನಮಗಿಲ್ಲಿ ತಿಳಿಸ್ಕೊಡ್ತಿದ್ದಾರೆ. ಹಾಗೆ ಇಂಥ ಉಪೇಕ್ಷೆಯಿಂದ ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬುದು ಸೋಮನಾಥರ ಅಭಿಪ್ರಾಯವಾಗಿದೆ. ನೆಕ್ಸ್ಟ್ ಫೋರ್ತ್ ಒನ್, ವೀರ, ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್. ವೀರ, ಮಂತ್ರಿ, ರಾಜ ಮತ್ತು ಯೋಗಿಗಳಿಗಿರಬೇಕಾದ ಅರ್ಹತೆಗಳೇನಪ್ಪ ಅಂದರೆ, ಯಾವುದೇ ಜವಾಬ್ದಾರಿ ಹೊರುವವರು ಅರ್ಹತೆಯುಳ್ಳವರಾಗಿರ್ಬೇಕು ಅಲ್ವೇ? ನಾನೇನೋ ಒಂದು ಮಾಡ್ತೀನಿ ಅಂತ ಹೋದರೆ ಅಲ್ಲಿ ಹಾಗಲ್ಲ, ಅದು ನಮಗೆ ಗೊತ್ತಿರಬೇಕು, ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು ಅಲ್ವಾ? ಹಾಗೆ ಅದನ್ನು ನಿಭಾಯಿಸುವ ಶಕ್ತಿ ನಮ್ಮಲ್ಲಿ ಇರಬೇಕು. ಇಲ್ದಿದ್ರೆ ಆ ಜವಾಬ್ದಾರಿ ಹೊರಬಾರ್ದು, ನಾವು ಅದಕ್ಕೆ ಕೈನೂ ಕೂಡ ಹಾಕಬಾರ್ದು. ಸೋಮನಾಥ ಕವಿ ವೀರ, ಮಂತ್ರಿ, ರಾಜ ಮತ್ತು ಯೋಗಿಗಳು ಯಾವ ಅರ್ಹತೆ ಹೊಂದಿರಬೇಕೆಂಬುದನ್ನು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಶತ್ರುಗಳನ್ನು ಧೈರ್ಯದಿಂದ ಎದುರಿಸಿ ಎರಿಯಬಲ್ಲ ಶಕ್ತಿ ಇರುವವನು ಮಾತ್ರವೇ ವೀರನಾಗಬೇಕು. ಮಂತ್ರಿಯಾದವನು ಲೋಕದಲ್ಲಿ ಚಮತ್ಕಾರಗಳನ್ನು, ತಂತ್ರಗಳನ್ನು ಬಲ್ಲವನಾಗಿರಬೇಕು. ರಾಜನಾಗುವವನು ಯಾರು ಏನೇ ಹೇಳಿದರೂ ಸಹನೆಯಿಂದ ಕೇಳುವವನಾಗಬೇಕು. ಕೋಪವನ್ನು ಬಿಟ್ಟಿರಬೇಕು. ಹರಿಷಡ್ವಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯಗಳನ್ನು ಗೆದ್ದವನು ಮಾತ್ರ ಯೋಗಿಯಾಗಲು ಸಾಧ್ಯ. ಹೀಗೆ ಆಯಾ ವಿಚಾರಗಳನ್ನು ಬಲ್ಲವರು ಹೊಣೆಯನ್ನು ಹೊತ್ತು ಸಮಾಜವನ್ನ ಮುನ್ನಡೆಸಬೇಕು ಅಂತ ಕವಿ ಇಲ್ಲಿ ಹೇಳ್ತಿದ್ದಾರೆ. ನೆಕ್ಸ್ಟ್ ಫಿಫ್ತ್ ಒನ್, ನಿರ್ಮಲ ಚಿತ್ತದ ಅಗತ್ಯವನ್ನು ಸೋಮನಾಥ ಹೇಗೆ ನಿರೂಪಿಸಿದ್ದಾರೆ ಅಂತ ಕೇಳಿದ್ದಾರೆ. ಉತ್ತರ, ಬಾಹ್ಯ ಶುಚಿಗಿಂತ ಅಂತರಂಗದ ಶುಚಿತ್ವ ಮುಖ್ಯ ಎಂಬುದನ್ನು ತಿಳಿಸುತ್ತಾ ನಿರ್ಮಲವಾದ ಮನಸ್ಸು ನಿಜವಾದ ಮಡಿ ಎಂಬುದನ್ನು ಉದಾಹರಣೆಗಳ ಮೂಲಕ ನಮಗೆ ಸ್ಪಷ್ಟಪಡಿಸಿದ್ದಾರೆ. ಹೊಟ್ಟೆಯಲ್ಲಿ ಕೆಸರು ತುಂಬಿರಲು ಮೇಲೆ ಪಾತ್ರೆ ಸಾರಿ ಮೇಲೆ ಪಾ ಮಾತ್ರ ತೊಳೆದರೆ ಪರಿಶುದ್ಧನಾಗಲು ಸಾಧ್ಯವಿಲ್ಲ. ಹಾಗೆ ಪಾಪ ಕಾರ್ಯ ಮಾಡಿದ್ದವನು ತೀರ್ಥಸ್ನಾನ ಮಾಡಿದ್ರೆ ಅವನ ಪಾಪ ಹೋಗುವುದಿಲ್ಲ. ಕಾಗೆಗಳು ಸಹ ನೀರಲ್ಲಿ ಮುಳುಗುವುದಿಲ್ವೇ ಎಂದು ವ್ಯಂಗ್ಯವಾಗಿ ಹೇಳಿದ್ದಾರೆ. ಅಂದರೆ ಮನುಷ್ಯನನ್ನು ಕಾಗೆಗೆ ಹೋಲಿಸಿದ್ದಾರೆ. ಮನುಷ್ಯನ ಮೂಲ ಗುಣ ಪರಿಶುದ್ಧವಾಗಿರಬೇಕು. ಬೇವನ್ನು ಬೆಲ್ಲದ ಪಾಕದಲ್ಲಿ ಅದ್ದಿ ಇಟ್ಟರೂ ಅದು ಸವಿಯಾಗಲು ಸಾಧ್ಯವಿಲ್ಲ. ಬೇವು ತನ್ನ ಕಹಿ ಗುಣವನ್ನು ಬಿಡುವುದಿಲ್ಲ. ಆದ್ದರಿಂದ ಬಾಹ್ಯ ಅಂದರೆ ಹೊರಗಿನ ಶುಚಿತ್ವಕ್ಕಿಂತ ಅಂತರಂಗದ ಶುದ್ಧಿ ಮುಖ್ಯ ಎಂದು ಹೇಳುತ್ತಾ ನಿರ್ಮಲ ಚಿತ್ತದ ಅಗತ್ಯವನ್ನು ಕವಿ ನಮಗಿಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನಾವು ಭಾಷಾಭ್ಯಾಸದಲ್ಲಿ ನಾವು ತತ್ಸಮ ಅದರ ಅದರ ಪದಗಳನ್ನು ನೋಡೋಣ. ಗೂಗೆ ಗೂಖ, ಜೋಗಿ ಯೋಗಿ, ಬೀರ ವೀರ, ಧರೆ ದರ. ಈ ಲೆಸನ್ನಿಂದ ಬರುವಂತಹ ತತ್ಸಮ ರೂಪಗಳು ಹಾಗೆ ನಾನಾರ್ಥಗಳು ಮತ್ತು ಗುಣವಾಚಕಗಳು. ಸೊ ಇವಾಗ ನಾನಾರ್ಥವನ್ನು ನೋಡೋಣ. ನರ ಅಂದರೆ ಮನುಷ್ಯ, ದೇಹದ ಸಂಜಾತ ತಂತುಗಳು, ಮಡಿ ಸಾವು ಶುಭ್ರ, ತೆರೆ ಪರದೆ, ಹಲೆ ತೆಗೆ, ತೆರ ತೆರಿಗೆ, ರೀತಿ, ಹರಿ ವೈರಿ ತಿಳಿ, ಹರಿ ತಿಳಿ. ಆಯಿತಾ? ನೆಕ್ಸ್ಟ್ ಗುಣವಾಚಕಗಳು. ಗೂಗೆ ಮರ, ಗೂಗೆ ಮರ ಸಾರಿ ಗೂಗೆ ಮರಿ ಮತ್ತು ಗೂಗೆ, ಎಮ್ಮರ ಇರಿದು, ಕಡು ಪಾಪ ಕಡು, ಕಡು ಪಾಪ ಕಡು. So I hope you friends ನಿಮಗೆಲ್ಲ ಅರ್ಥ ಆಗಿದೆ ಅಂತ.
ಅಂದ್ಕೊಳ್ತಾ, ಸಾರೀಸ್, ಮಧ್ಯ ಮಧ್ಯೆ ಸ್ವಲ್ಪ ಆ ಸ್ಪೆಲ್ಲಿಂಗ್ ನನಗೆ ಸ್ವಲ್ಪ ಮಿಸ್ಟೇಕ್ ಆಯಿತು. ಸೊ ಅದೇನೋ ಸಾರಿ ಫಾರ್ that ಅಂತ ಹೇಳ್ತಾ, so I I hope you ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ತಿಳಿಸ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ ಮಾಡಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ನೇ ಮತ್ತಷ್ಟು ಹೆಚ್ಚು ವಿಡಿಯೋಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಹಾಗೆ ನಿಮಗೆ ಇದರ ಒಂದು ಲೆಸನ್, ನಿಮಗೆ ಇದರ ಅರ್ಥ ನಿಮ್ಗೆ ತಿಳ್ಕೊಬೇಕು ಅಂತ ಅನಿಸಿದ್ರೆ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾನು ಆ ಲೆಸನ್ ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಲಿಕ್ಕೆ ಹೇಳ್ತೀನಿ ಅಂತ ಹೇಳ್ತಾ, so see you the next video. Bye, take care.